ಮಹಾನಗರ ಪಾಲಿಕೆ ಹತ್ತು ವಲಯದಿಂದ ಎಲ್ಲ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬಂದು ಪ್ರತಿಭಟನೆ ಹಮ್ಮಿಕೊಂಡಿರೋ ನೌಕರರೆಲ್ಲ ನಮ್ಮ ಮುಖ್ಯವಾದ ಬೇಡಿಕೆ ಸರ್ಕಾರಕ್ಕೆ ಏನ್ ಇಷ್ಟಪಡ್ತೀರಾ ಸರ್? ಮುಖ್ಯವಾದ ಬೇಡಿಕೆ ಹೇಳಿ.
ಸರ್, ಮುಖ್ಯವಾದ ಬೇಡಿಕೆ ಏನಂತಂದ್ರೆ, ನಾವು ಕೆಲ್ಸಕ್ಕೆ ಸೇರಿ ಹತ್ತು ವರ್ಷ ಆಯ್ತು ಸರ್. ನಾವು ಮೈಸೂರಿಂದ ಬಂದಿದ್ದೀವಿ, ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಅದರಲ್ಲಿ ನಾವು ಬೇಡಿಕೆಗಳು ತುಂಬಾ ಇದಾವೆ ಸರ್. ಅದರಲ್ಲಿ ನಮಗೆ ಮೇನ್ ಅಂತಂದ್ರೆ ಮೂರು ವರ್ಷಕ್ಕೆ ಪ್ರಮೋಷನ್ ಅಂತ ಇದೆ, ಯಾವ್ದು ಆಗ್ತಾ ಇಲ್ಲ. ಟೈಮ್ ಟೈಮ್ಗೆ ತುಂಬಾ ಕಷ್ಟ ಇದೆ, ತುಂಬಾ ಅನ್ಯಾಯ ಆಗ್ತಾ ಇದೆ. ನ್ಯಾಯಯುತ ಬೇಡಿಕೆಗಳು ಯಾವ್ದು ಸಿಗ್ತಾ ಇಲ್ಲ ನಮ್ಗೆ, ನಮ್ಮ ನೌಕರರಿಗೆ. ಅದರಿಂದ ತುಂಬಾ ನಾವು ಶ್ರಮ ಪಟ್ಟು ಎಲ್ಲಾ ನೌಕರರು ಬಂದಿದೀವಿ ಮೈಸೂರಿಂದ, ಏನೋ ನ್ಯಾಯ ಸಿಗುತ್ತಂತ. ಈ ಹೆಚ್ಚಿನ ರೀತಿಯ ಜನಸಂಖ್ಯೆ ನೋಡಿದಿರ ನೀವು. ಆ ಜನಸಂಖ್ಯೆ ಪ್ರಕಾರ ನಮ್ಗೆ ಇವ್ರು ಬಂದು, ಸರ್ಕಾರ ಅಧಿಕಾರಿಗಳು ಬಂದು ನಮ್ ಕಷ್ಟನ ಬಗೆಹರಿಸ್ಕೊಡ್ಬೇಕಂತ ನಾವು ಕೇಳ್ಕೊಂತ ಇದೀವಿ. ದಯವಿಟ್ಟು ಇದನ್ನ ನಮ್ಮ ಪರಿಶೀಲಿಸಿ. ಹತ್ತತ್ತು ವರ್ಷದಿಂದ ನಾವು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೀವಿ ಎಲ್ಲಾರು. ಯಾವ್ದೇ ತರ ನಮ್ಗೆ ಯಾವ ಬೇಡಿಕೆಗಳು ನಮ್ಗೆ ಈಡೇರಿಸ್ತಾ ಇಲ್ಲ ಸರ್.
ಸರ್, ಏನ್ ಬೇಡಿಕೆ ಹೇಳಿ.
ನಮ್ ಬೇಡಿಕೆಗಳು ಇದಾವೆ, ತುಂಬಾ ಇದಾವೆ ಸರ್.
ಏಳನೇ
ಏಳನೇ ವೇತನ ಆಯೋಗದ ಸೌಲಭ್ಯಗಳು ಮತ್ತೆ ಅದು ಸಿಗ್ತಾ ಇಲ್ಲ ಸರಿಗೆ, ಟೈಮ್ ಟೈಮ್ಗೆ ಯಾವ ತರ.
ಸರ್, ಮೇನ್ ಬೇಡಿಕೆ ಏನಂದ್ರೆ ನಮ್ಗೆ ಎರಡ್ ಸಾವಿರದ ಹನ್ನೊಂದರಿಂದ ವೃಂದ ವೃಂದ ಮತ್ತೆ ನೇಮಕಾತಿ ಸಿ ಅಂಡ್ ಆರ್ ರೂಲ್ಸ್ ಅಂತ ಇದೆ ಸರ್ ಮಹಾನಗರ ಪಾಲಿಕೆದು. ಅದು ಇದುವರೆಗೂ ನಮ್ಗೆ ಚೇಂಜ್ ಮಾಡಿಲ್ಲ. ಮೂರ್ ವರ್ಷಕ್ಕೊಂದ್ಸತಿ ಚೇಂಜ್ ಮಾಡ್ಬೇಕು. ಅದು ಚೇಂಜ್ ಮಾಡಿದ್ರೆ ಹೆಚ್ಚುವರಿ ನೌಕರರಿಗೂ ಮುಂಬಡ್ತಿಗಳು ಸಿಗ್ತದೆ, ಮತ್ತೆ ಅವ್ರಿಗೆ ಸಂಬಂಧಪಟ್ಟ ಬೇರೆ ನಿರುದ್ಯೋಗಿಗಳಿಗೂ ಉದ್ಯೋಗ ಸಿಗ್ತದೆ ಸರ್. ಮೇನ್ ಉದ್ಯೋಗ ನಮ್ಗೆ.
ಸರ್, ಈಗ ಕಮಿಷನರ್ ಬಂದು ನಿಮ್ಗೆ ಭರವಸೆ ಕೊಟ್ಟು ಅವ್ರ ಮೇಲೆ ನಿಮ್ಗೆ ನಂಬಿಕೆ ಇದೆಯಾ ಇಲ್ಲ ಸರ್?
ಸರ್, ಅವ್ರು ಸರಿಯಾದಂತ ರೀತಿ ಹೇಳಿಲ್ಲ ಅವರು, ಮತ್ತೆ ಆಶ್ವಾಸನೆ ಇದ್ ಮಾಡ್ಕೊಂಡು ಹೋಗೋರು. ಅದಕ್ಕೆ ನಾವು ಅವ್ರು ಹೇಳಿರೋಂತ ನಮ್ಮಲ್ಲಿ ನ್ಯಾಯ ದೊರಕಿಸ್ತಾ ಇಲ್ಲ. ಅದಕ್ಕೆ ನಮ್ಮ ಪ್ರತಿಭಟನೆ ಮುಂದುವರಿಸ್ತಾ ಇದ್ವಿ. ನಾವು ಏಳು ಬೇಡಿಕೆ ಇಟ್ಟಿದ್ವಿ. ಏಳು ಬೇಡಿಕೆಯಲ್ಲಿ ಮೊದಲನೇದಾಗಿ ಏಳನೇ ವೇತನ ಆಯೋಗದಲ್ಲಿ ಸರ್ಕಾರದಿಂದ ಮತ್ತು ಅನುದಾನವನ್ನು ನಮಗೆ ಆ ಎಂಬತ್ ಪರ್ಸೆಂಟ್ ಕೊಡ್ತೀವಿ, ಇನ್ನು ಇಪ್ಪತ್ತು ಪರ್ಸೆಂಟ್ ಏನು ನಗರ ಪಾಲಿಕೆ ತೆರಿಗೆ ಬರ್ತದೋ ಆ ಇದ್ರಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತೈತೆ. ಅದಕ್ಕೆ ನಾವು ಒಪ್ತಾ ಇಲ್ಲ. ಮತ್ತು ಎರಡನೇದು, ಕರ್ನಾಟಕ ರಾಜ್ಯ ನಗರ ಪಾಲಿಕೆ ಮತ್ತು ಇದರಲ್ಲಿ ಸಿಬ್ಬಂದಿ ಸಾಮಾನ್ಯ ನೇಮಕಾತಿ ನಿಯಮಗಳ ವೃಂದ ಮತ್ತು ಇದು ಕೊಟ್ಟವ್ರೆ, ಅದನ್ನು ನಮಗೆ ಸರಿಯಾದಂತ ರೀತಿ ಇಲ್ಲ, ಅನ್ವಯಿಸ್ತಾ ಇಲ್ಲ. ಮತ್ತು ಮೂರನೇದು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಜಾರಿ ಮಾಡುವಂತ ಕೆ ಜಿ ಐ ಡಿ ಮತ್ತು ಜಿ ಐ ಎಸ್ ಮತ್ತು ಇದು ಗ್ರೂಪ್ಗಳನ್ನು ಇನ್ಶೂರೆನ್ಸ್ ತರ ಇದೆ, ಅದು ಕೊಡಿ ಅಂತ ಕೊಡ್ತಾ ಇಲ್ಲ.
ಇನ್ಸೂರೆನ್ಸ್.
ರಾಜ್ಯ ಸರ್ಕಾರಿ ನೌಕರಿಗೆ ಬೇರೆ ಕೊಡ್ತಾ ಇದಾರೆ, ನಾವು ಬೋರ್ಡ್ ಅಂತೇಳಿ ಬೇರೆ ಬೇರೆ ತರ ನೋಡ್ತಾ ಇದ್ದಾರೆ. ನಾವು ರಾಜ್ಯ ಸರ್ಕಾರ ಅನು ನೌಕರಿಗೆ ಅನುಕೂಲ ಆಗುವಂತೆ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದೀವಿ. ಅವರು ಈ ಸದ್ಯಕ್ಕೆ ಒಪ್ತಾ ಇಲ್ಲ. ಮತ್ತು ಐದನೇದು, ಮತ್ತು ಸರ್ಕಾರಿ ನೌಕರಿಗೆ ಆರೋ- ಆರೋಗ್ಯ ಸಂಜೀವನ ಅಂತ ಒಂದು ಯೋಜನೆ ಇದೆ, ಅದು ಕೂಡ ಅಂದ್ರೆ ಕೊಡ್ತಾ ಇಲ್ಲ. ಅವರು ಬೇರೆ ತಾರತಮ್ಯ ಮಾಡ್ತಾ ಇದ್ದಾರೆ. ಮತ್ತು ಐದನೇದು ಸಾರ್ ರಾಜ್ಯ ಮಹಾನಗರ ಪಾಲಿಕೆ ಕ್ರೀಡಾಕೂಟ, ಪ್ರತಿಯೊಬ್ಬ ಸರ್ಕಾರಿ ನೌಕರಿಗೆ ವರ್ಷಕ್ಕೊಂದ್ಸತಿ ಕ್ರೀಡಾದಲ್ಲಿ ಭಾಗವಹಿಸೋಕೆ ಅಧಿಕಾರ ಮತ್ತು ಅದ್ರ ವೆಚ್ಚ ಖರ್ಚು ಸರ್ಕಾರ ಭರಿಸ್ತೈತೆ.
ಕ್ರೀಡಾಕೂಟ ಇದೆ.
ನಮ್ಗೆ ಅದರಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಮಹಾನಗರ ಪ- ನಗರ ಪಾಲಿಕೆಗಳಿಗೆ ಅವಕಾಶ ಇಲ್ಲ ಸರ್. ಇದಕ್ಕೆಲ್ಲ ನಾವು ಕೊಡಿ ಅಂತೇಳಿ ಬೇಡಿಕೆ ಇಟ್ಟು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಮುಂದೆ ಮುಂದೆ ಏನಾಗುತ್ತೆ ನೋಡೋಣ. ಇದಕ್ಕೇನಾದ್ರೂ ಮಾನ್ಯತೆ ಕೊಟ್ಟು ಅಧಿಕಾರಿ ಮತ್ತು ಸರ್ಕಾರ ಲೆವೆಲ್ ಏನಾದ್ರು ಕೊಟ್ರೆ ನಾವು ಇದಕ್ಕಿನ್ನ ಕೈ ಬಿಡಂಗಿದ್ವಿ. ಇಲ್ಲ ಅಂದ್ರೆ ಇದೇ ತರನೇ ನಾವು ಮುಂದುವರ್ಸೋಣ ಅಂತೇಳಿ ಈಗ ನಮ್ಮ ಏನು ಅಧಿಕಾರಿಗಳ ಮತ್ತು ಮಹಾನಗರ ಪಾಲಿಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಏನು ಹತ್ತು ನಗರ ಪಾಲಿಕೆಗಳು, ತುಮಕೂರು, ಮೈಸೂರು ಹತ್ತು ನಗರ ಪಾಲಿಕೆಗಳಿದಾವೆ. ಇವೆಲ್ಲ ಪದಾಧಿಕಾರಿಗಳು ಕುಂತು ಈಗ ತೀರ್ಮಾನ ಮಾಡ್ತದೆ. ಆ ಮುಂದಿನ ತೀರ್ಮಾನ ಅವ್ರು ಏನು ತೀರ್ಮಾನ ಮಾಡ್ತಾರೆ, ಆ ತೀರ್ಮಾನ ಅಂತ ನಾವೆಲ್ಲ ಕೈಗೊಳ್ತೀವಿ.
ಸರ್, ಇದಕ್ಕೆ ಸಂಬಂಧಪಟ್ಟಿರೋ ಇವರು ಕಮಿಷನರ್ ಬಂದಿದ್ರು, ಅವ್ರೇನೋ ಒಂದು ಭರವಸೆ ಕೊಟ್ಟಿದ್ರು. ಏನು ಅದು ಭರವಸೆ ಅಷ್ಟು ಪಾಸಿಟಿವ್ ಕಾಣಿಸ್ತಾ ಇದೆ, ಕಾಣಿಸ್ತಾ ಇಲ್ಲ ಸರ್.
ಅವು ಕಾಣಿಸ್ತಾ ಇಲ್ಲ ಸರ್. ಸರ್ಕಾರಕ್ಕೆ ವರದಿ ಸಲ್ಲಿಸ್ತೀವಿ, ವರದಿ ಏನ್ ಹೇಳುತ್ತೆ ಅದ್ರ ಪ್ರಕಾರ ನಾವು ಮಾಡ್ತೀವಿ. ನಮ್ಮ ಕೈಯಲ್ಲಿ ನಾವು ನಿಮ್ ತರ ಅಧಿಕಾರಿಗಳು ನಮ್ಮ ಕೈಯಲ್ಲಿದೆ. ನಾವೇನು ಸರ್ಕಾರಕ್ಕೆ ವರದಿ ಸಲ್ಲಿಸ್ಬೇಕು ಮತ್ತು ಅದರಂತೆ ನಾವು ತೀರ್ಮಾನ ತಗೊಂತೀವಿ ಅಂತ. ಅವ್ರು ಹೇಳಿರೋದ್ರಲ್ಲಿ ನಮಗೆ ನ್ಯಾಯ ಆ, ಇಲ್ಲ ಸರ್ ಅಂತೇಳಿ.
ಸರ್, ಯಾರೋ ಒಬ್ಬ ಸಚಿವರು ಇಲ್ಲ ಎಂ ಎಲ್ ಎ ಬಂದು ನಿಮ್ಮನ್ನು ಮನವಿ ಪತ್ರ ತಗೊಂಡು
ಮತ್ತೆ ಸರ್, ಮೊದಲೇ ಕೊಟ್ಟಿದ್ವಿ. ಇವರು ಸಿ ಎಂ ಸಾಹೇಬ್ರು ಮತ್ತೆ ಅವರು ಬರ್ತೀನಿ ಅಂತ ಹೇಳಿ ಮತ್ತು ಪೌರಾಡಳಿತ ಸಚಿವರು ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ಅವ್ರು ಭಾಗವಹಿಸಿಲ್ಲ ಸರ್. ಏನೋ ಇಲ್ಲಿ
ಸರ್, ಏನಂತಂದ್ರೆ ರಾಜಕೀಯದವರು ಅವ್ರ ಮಾತು ಬಂದ್ರು ಇಲ್ಲಿ ಸಿ ಎನ್ ಆರ್ ರೂಲ್ ಪ್ರಕಾರ ಇದ್ರೆ ಎಲ್ಲ ಕೊಡ್ಬೇಕು ಅಂತಾನೆ ಇದೆ ಸರ್. ಆದ್ರೂ ನಮ್ಗೆ ಯಾವ್ದೇ ತರ ಸಿಗ್ತಾ ಇಲ್ಲ. ಅದರಿಂದ ನಮ್ಗೆ ತುಂಬಾ ಬೇಸರ ಆಗಿ ಈ ತರ ಎಲ್ಲ ಇವ್ರ ಸಮ್ಮುಖದಲ್ಲಿ ಸರ್ಕಾರಕ್ಕೆ ವಹಿಸಿದೀವಿ. ಅವ್ರೇನಾರ ಎಲ್ಲ ಸ ಒಮ್ಮತವಾಗಿ ನಮ್ಗೆ ಭರವಸೆ ಕೊಟ್ರೆ ಈ ಸ್ಟ್ರೈಕ್ ನ ಎಲ್ಲ ಇಲ್ಲೇ ನಿಲ್ಲಿಸ್ಬಿಟ್ಟು ನಾವು ಮುಂದಿನ ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ತೀವಿ ಸರ್.
ಬೆಳಗ್ಗೆಯಿಂದ ಸಾವಿರಾರು ಜನ ಬಂದು ಹೋರಾಟ ಮಾಡ್ತಾ ಇದ್ದಾರೆ.
ಹೌದು.
ಒಂದು ಉತ್ತಮ ಉತ್ತಮ ಸ್ಪಂದನೆ ಬರ್ತಾ ಇರ್ಕೊಂಡಿದ್ರೆ ಈ ಸರ್ ನಂಬಿಕೆ ಇದೆಯಾ?
ಸರ್, ನಂಬಿಕೆ ಇದೆ. ಯಾಕಂತಂದ್ರೆ ಇವತ್ತೆಲ್ಲ ನಾ- ನಾವು ಕೆಲಸ ಮಾಡ್ಲೇಬೇಕು. ಯಾಕಂದ್ರೆ ಜನಕ್ಕೆ ಸೇವೆಗಳಿಗೋಸ್ಕರನೇ ನಾವ್ ಇರೋದು. ಸಾಮಾನ್ಯ ಜನಸೇವೆಗೆ ಅಂತಾನೆ ನಾವು ಕೆಲಸ ಮಾಡ್ತಾ ಇದೀವಿ ಯಾವಾಗಿಂದ.
ನಾವು ನ್ಯಾಯಬದ್ಧಂತ ಬೇಡಿಕೆಗಳು ಹಾಕಿರೋದು ನಮ್ಮ ಇದಕ್ಕೆ ನ್ಯಾಯಬದ್ಧಂತ ಬೇಡ, ಯಾವ ರಾಂಗ್ ಇರೋಂಥದ್ದು ಹಾಕಿಲ್ಲ. ನ್ಯಾಯಬದ್ಧವಾಗಿರೋದು ಕೇಳಿರೋದು ಮತ್ತು ಕಾನೂನಲ್ಲಿ ಏನು ಅವಶ ಅವಕಾಶಗಳಿದಾವ ಅಂತವೇ ನಾವು ಕೇಳಿರೋದು. ಹಿಂದೆ ಎರಡ್ ಸಾವಿರದ ಹನ್ನೊಂದು ಎರಡ್ ಸಾವಿರದ ಹನ್ನೊಂದರಲ್ಲಿ ಇಂತಂತ ಕಾನೂನುಗಳು ಜಾರಿಗೆ ಬಂದಿಲ್ಲ. ನಾವು ಜಾರಿ ಮಾಡಿ ಅಂತ ಕೇಳ್ತಾ ಇದ್ವಿ ಅಷ್ಟೇ. ಮತ್ತು ಕಾನೂನು ಇಲ್ದಿರೋವನ್ನ ಏನ್ ಕೇಳ್ತಾ ಇಲ್ಲ. ಕಾನೂನಲ್ಲಿ ಏನ್ ಅವ- ಅವಕಾಶ ಇದೆ, ಆ ಅವಕಾಶಗಳನ್ನು ಕೊಡಿ ಅಂತ ಕೇಳ್ತಾ ಇದ್ವಿ ಸರ್.
ಮಾಡಿಬಿಟ್ಟು ನಾವು ಸರ್ಕಾರಕ್ಕೆ ನಿವೇಶನಕ್ಕೆ ಅದನ್ನ ಮರುಪರಿಶೀಲನೆ ಮಾಡಿಬಿಟ್ಟು ಅದನ್ನು ಜಾರಿ ಮಾಡೋದಕ್ಕೂ ಕೂಡ ನಾವು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಸೊ ಈ ಎಲ್ಲ ವಿಷಯಗಳಲ್ಲಿ ನಮ್ಮ ಕ್ಷೇತ್ರ ಮಟ್ಟದಿಂದ ಯಾವ ರೀತಿ ನಾವು ಮಾಹಿತಿಯನ್ನು ಕೊಡಬೇಕು.
ಆನಂತರ ಆ, ಹೆಚ್ಚಿನ ವಿವರಗಳನ್ನು ಯಾವ ರೀತಿ ಸರ್ಕಾರ ಕೇಳ್ತದೆ, ಆ ಎಲ್ಲ ವಿವರಗಳನ್ನು ನಾವು ಆಲ್ರೆಡಿ ಸಬ್ಮಿಟ್ ಮಾಡಿದ್ದೀವಿ. ಅನಂತರ ಸರ್ಕಾರದೊಂದಿಗೆ ಆಲ್ರೆಡಿ ಈ ಎಲ್ಲ ವಿಷಯಗಳಲ್ಲಿ ಸಮಾಲೋಚನೆ ಪ್ರಾರಂಭ ಕೂಡ ಆಗಿದೆ. ಸೊ ಬರುವ ದಿನಗಳಲ್ಲಿ ತಮ್ಮ ಬೇಡಿಕೆಗಳಲ್ಲಿ ಸುಮಾರು ಸೆವೆಂಟಿ ಏಟ್ ಪರ್ಸೆಂಟ್ ಏನಿದೆ, ಅದಕ್ಕೆ ಪರಿಹಾರ ಸಿಗುವ ಎಲ್ಲ ಸೂಚನೆಗಳಿರೋದ್ರಿಂದ ತಾವೆಲ್ಲರೂ ಕೂಡ ಯಾವ ರೀತಿ ಇಷ್ಟು ದಿವಸ ನಮಗೆ ಸಹಕಾರವನ್ನು ನೀಡಿಬಿಟ್ಟು ತಮ್ಮ ಕೆಲಸಗಳನ್ನು ನಿರ್ವಹಿಸಿ ಆ, ಜನರ ಸಾರ್ವಜನಿಕ ಆರೋಗ್ಯಕ್ಕೆ ಪೂರಕವಾಗಿ ವಾತಾವರಣವನ್ನು ಕಲ್ಪಿಸಿಕೊಟ್ಟಿದ್ದೀರಿ, ಅದೇ ಮುಂದೂ ಕೂಡ ವಹಿಸಬೇಕು ಅಂತ ಕೇಳ್ತೀನಿ. ಆನಂತರ ಹೆಚ್ಚಿನ ವಿಷಯಗಳನ್ನು ಮಾನ್ಯ ಆಯುಕ್ತರು ತಮ್ಮ ಮುಂದೆ. Thank you.
ಧನ್ಯವಾದಗಳು ಸರ್. ಆತ್ಮೀಯ ಪಾಲಿಕೆ ಅಧಿಕಾರಿ ನೌಕರರ ಗಮನಕ್ಕೆ, ನಿನ್ನೆ ಮಾನ್ಯ ಮುಖ್ಯ ಆಯುಕ್ತರು ದೂರವಾಣಿ ಕರೆ ಮಾಡಿ ಕೇವಲ ಒಂದೂವರೆ.